ಎಲ್ರಿಗೂ ನಮಸ್ಕಾರ. ಒಗ್ಗೂಡಿ ಬನ್ನಿ ಎಲ್ಲರೂ KPSCಗೆ ತಿಳಿಸೋಣ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡವನ್ನ ಕೊಲ್ಲುವ ಮುನ್ನ ಕಾಯೋಣ ಬನ್ನಿರಣ್ಣ ಬನ್ನಿರಕ್ಕ. ಈಗಾಗಲೇ KPSC ರೀ ಎಕ್ಸಾಮ್ನಲ್ಲಿ ಒಂದನೇ ಪತ್ರಿಕೆಯಲ್ಲಿ ಆದಂಥ ದೋಷಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸುಮಾರು 19 ಪ್ರಶ್ನೆಗಳಲ್ಲಿ ನಮಗೆ ಲೋಪದೋಷಗಳು ಕಂಡು ಬಂದಿದೆ. ಅದಾದ ನಂತರ ಮತ್ತೊಂದು ಪ್ರಶ್ನೆ ಕೂಡ ನನಗೆ ಸಿಕ್ಕಿತ್ತು, 20ನೇ ಪ್ರಶ್ನೆ. ಇನ್ನು ಪತ್ರಿಕೆ 2ರಲ್ಲಿ ನಮಗೊಂದು 5-6 ಮಿಸ್ಟೇಕ್ಗಳು ಮತ್ತೆ ಸಿಕ್ಕಿದೆ. ಎಲ್ಲ ಲೆಕ್ಕ ಹಾಕಿದ್ರೆ ಒಟ್ಟು ಸುಮಾರು 25ರಿಂದ 26 ಪ್ರಶ್ನೆಗಳಲ್ಲಿ ನಮಗೆ KPSC ಮಾಡಿರುವಂತಹ ಲೋಪದೋಷಗಳು ಕಂಡು ಬರ್ತಾ ಇದೆ. ಬರೀ 20-25 ಅಂತ ಅಲ್ಲ, ನಿಮ್ಗೆ ನಿಜ ಹೇಳ್ತೀನಿ, ನಾವು ಆಗಸ್ಟ್ 27ನೇ ತಾರೀಕು ನಡೆದಂತಹ ಪರೀಕ್ಷೆಯನ್ನ ಮರುಪರೀಕ್ಷೆ ನಡೆಸೋದಕ್ಕೆ ಕಾರಣ ಏನು ಅಂತ ಅಂದ್ರೆ, ಅಲ್ಲಿ ಪ್ರಶ್ನೆಗಳನ್ನ ಇಂಗ್ಲಿಷ್ನಲ್ಲಿ ತೆಗೆಸಿ ಅದನ್ನ ಕನ್ನಡದಲ್ಲಿ ಅನುವಾದ ಮಾಡಲಾಗಿತ್ತು. ಬಹಳಷ್ಟು ಸುಮಾರು 58 ಪ್ರಶ್ನೆಗಳಲ್ಲಿ ದೋಷಗಳು ಕಂಡು ಬಂದಿತ್ತು, ಗೂಗಲ್ ಅನುವಾದ ಮಾಡಲಾಗಿತ್ತು. ಈಗಲೂ ಕೂಡ ಅದನ್ನ ಮತ್ತೆ ಮಾಡಲಾಗಿದೆ. ಕನ್ನಡದಲ್ಲಿ ಸಾಕಷ್ಟು ಪರಿಣಿತರು, ತಜ್ಞರು ಎಲ್ಲರೂ ಇದ್ರೂ ಕೂಡ ಯಾಕೆ ಈ ಒಂದು ಸಂಸ್ಥೆಯಲ್ಲಿ ಅವರನ್ನ ಪರಿಗಣಿಸ್ತಾ ಇಲ್ಲ, ಯಾಕೆ ಗೂಗಲ್ ಅನುವಾದವನ್ನು ಅವರು ಬಳಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮೊದಲು ನಾನು ನಿಮಗೆ ದೋಷಗಳನ್ನ ತೋರಿಸ್ತೀನಿ, ಅದಾದ ನಂತರ ಸ್ವಲ್ಪ ಇದ್ರ ಬಗ್ಗೆ ಮಾತಾಡೋಣ. ಮೊಟ್ಟ ಮೊದಲನೇದಾಗಿ ಇಲ್ಲಿ ನೀವು ಗಮನಿಸಬಹುದು, ನಮಗೆ ನಮ್ಮ ಕನ್ನಡ ಪದಗಳು ಕೂಡ ಇದೆ ಕೆಲವೊಂದು ಪದಗಳಿಗೆ. ಉದಾಹರಣೆ ಬಯೋ ರಿಮಿಡಿಯೇಷನ್ ಅಂತ ಅಂದ್ರೆ ಕನ್ನಡದಲ್ಲಿ ನಾವು ಅದಕ್ಕೆ ಜೈವಿಕ ಶುದ್ಧೀಕರಣ ಅನ್ನುವಂಥ ಪದವನ್ನ ಬಳಸ್ತೀವಿ. ಆದ್ರೆ ಇವರು ನೇರವಾಗಿ ಅದನ್ನ ಬಯೋ ರಿಮಿಡಿಯೇಷನ್ ಅನ್ನುವಂಥ ಒಂದು ಪದವನ್ನ ಇಲ್ಲಿ ಬಳಸಿದ್ದಾರೆ. ಹಾಗೇನೆ ಬಯೋ ಮಾನಿಟರಿಂಗ್ ಅನ್ನುವಂಥ ಒಂದು ಪದಕ್ಕೆ ಕನ್ನಡದಲ್ಲಿ ಜೈವಿಕ ಮೇಲ್ವಿಚಾರಣೆ ಅನ್ನುವಂಥ ಪದವನ್ನು ನಾವು ಬಳಸ್ತೀವಿ. ಆದ್ರೆ ಇಲ್ಲಿ ಬಯೋ ಮಾನಿಟರಿಂಗ್ ನೇರವಾಗಿ ಬಂದು ಬಿಟ್ಟಿದೆ. ಬಯೋ ಅಗ್ಮೆಂಟೇಷನ್ ಅನ್ನುವಂತಹ ಪದಕ್ಕೆ ಕನ್ನಡದಲ್ಲಿ ನಾವು ಅದನ್ನ ಜೈವಿಕ ವರ್ಧನೆ ಅನ್ನುವಂಥ ಪದವನ್ನು ಬಳಸ್ತೀವಿ. ಅದಕ್ಕೆ ಇವರು ಬಯೋ ಅಗ್ಮೆಂಟೇಷನ್ ಅಂತ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಗೂಗಲ್ ಅನುವಾದನೆ ಮಾಡಿದಾರೆ ಅನ್ಕೊಳ್ಳೋಣ, ಇಲ್ಲ ಇವರಿಗೆ ಕನ್ನಡ ಪದಗಳು ಸಿಕ್ಕಿಲ್ಲ ಅನ್ಕೊಳ್ಳೋಣ. ಕೊನೆಗೆ ಈ ಪದ ಮಾತ್ರ ಯಾಕೆ ಕನ್ನಡದಲ್ಲಿ ಜೈವಿಕ ವಿಘಟನೆ ಅನ್ನೋದು? ಕೊಟ್ರೆ ಪೂರ್ತಿ ಇಂಗ್ಲಿಷ್ನಲ್ಲಾದ್ರೂ ಕೊಡಬೇಕು, ಕೊಟ್ರೆ ಪೂರ್ತಿ ಕನ್ನಡದಲ್ಲಾದ್ರೂ ಕೊಡಬೇಕು. ಯಾಕೆ ಈ ರೀತಿ ಅನ್ಯಾಯ ಮಾಡೋದು ವಿದ್ಯಾರ್ಥಿಗಳಿಗೆ? ನಿಮ್ಗೆ ನಿಜ ಹೇಳ್ತೀನಿ, ಕನ್ನಡ ಮೀಡಿಯಂ ಪುಸ್ತಕವನ್ನು ಓದುವಂತ ವಿದ್ಯಾರ್ಥಿಗಳಿಗೆ ಈ ಪದಗಳೇ ಗೊತ್ತಿರಲ್ಲ. ಬಯೋ ಆಗ್ಯುಮೆಂಟೇಶನ್ ಆತ ಓದಿರೋದಿಲ್ಲ, ಬಯೋ ಮಾನಿಟರಿಂಗ್ ಆತ ಓದಿರೋದಿಲ್ಲ, ಬಯೋ ರಿಮಿಡಿಯೇಷನ್ ಆತ ಓದಿರೋದಿಲ್ಲ. ಅವನಿಗೆ ಗೊತ್ತಿರೋದು ಜೈವಿಕ ಶುದ್ಧೀಕರಣ, ಜೈವಿಕ ಮೇಲ್ವಿಚಾರಣೆ, ಜೈವಿಕ ವರ್ಧನೆ, ಜೈವಿಕ ವಿಘಟನೆ. ವಿದ್ಯಾರ್ಥಿಗಳೇ, ಇಂತಹ ಘಟನೆಗಳು ನಡೆದಾಗ ನಿಜಕ್ಕೂ ಕೂಡ ಒಂದ್ ರೀತಿ ದುಃಖ ಆಗತ್ತೆ. ಏನಿದು, ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆನೆ ಗೌರವ ಇಲ್ವಾ? ಕನ್ನಡ ಭಾಷೆಯನ್ನ ಇಷ್ಟೊಂದು ಕೀಳಾಗಿ ಕಾಣ್ತಾ ಇದ್ದಾರೆ. ಇಂತಹ ಒಂದು ದೊಡ್ಡ ಭಾಷೆಗೆನೆ, ಸುಮಾರು 2000 ವರ್ಷಗಳ ಪರಂಪರೆ ಹೊಂದಿರುವಂತಹ ಭಾಷೆಗೆನೆ ಈ ಮಟ್ಟದ ಅನ್ಯಾಯ, ಈ ಮಟ್ಟದ ಒಂದು ಅಗೌರವವನ್ನ ನೋಡಿದಾಗ, ಅಲ್ಲ, ಶಾಸ್ತ್ರೀಯ ಸ್ಥಾನಮಾನ ಕೂಡ ಸಿಕ್ಕಿದೆ ನಮ್ಮ ಭಾಷೆಗೆ. ಏನ್ ಕೊರತೆ ಇದೆ ನಮ್ಮ ಕನ್ನಡಕ್ಕೆ? ಭಾಷೆಯಲ್ಲಿ ದೋಷ ಇದೆಯಾ ಅಥವಾ ಭಾಷಾಂತಕಾರರು ಸಿಗ್ತಾ ಇಲ್ವಾ? ಏನ್ ಕಾರಣ ಏನು? ಒಂದು ಪ್ರಶ್ನೆ ಕೇಳ್ತೀನಿ. ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳವರು ಕೂಡ ಕನ್ನಡದಲ್ಲೂ ಪ್ರಶ್ನೆಗಳನ್ನ ಸಿದ್ಧಪಡಿಸ್ತಾರೆ, ಇಂಗ್ಲಿಷ್ನಲ್ಲೂ ಕೂಡ ಪ್ರಶ್ನೆಗಳನ್ನ ಸಿದ್ಧಪಡಿಸ್ತಾರೆ. ಅಲ್ಲಿ ದೋಷಗಳು ಕಂಡು ಬರ್ತಾ ಇಲ್ಲ.
ಒಂದು ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ KAS ಅಧಿಕಾರಿಗಳಾಗ್ತಾ ಇರುವಂತಹ ಒಂದು ಪರೀಕ್ಷೆಯಲ್ಲಿ ಅವರೆಲ್ಲ DCಗಳಾಗೋರು, ತಹಶೀಲ್ದಾರ್ಗಳಾಗೋರು, ಅಸಿಸ್ಟೆಂಟ್ ಕಮಿಷನರ್ಗಳಾಗೋರು. ಅಂತಹ ಒಂದು ಪರೀಕ್ಷೆಯಲ್ಲಿ ಕೇವಲ 200 ಪ್ರಶ್ನೆಗಳನ್ನ ಕನ್ನಡದಲ್ಲಿ ಅನುವಾದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ಯಾವ ಹಂತಕ್ಕೆ ನಾವು ಹೋಗಿದ್ದೀವಿ? ಇಲ್ಲಿ ನೋಡಿ ಮುಂದೆ ಮತ್ತೊಂದು ಪ್ರಶ್ನೆ, ಸ್ವಾಭಾವಿಕ. ಇಲ್ಲಿ ನೋಡಿ, ಇದು natural capital accounting and valuation of ecosystem services ಅಂತ ಇದೆ. ಅಕೌಂಟಿಂಗ್ ಅಂತ ಅಂದ್ರೆ ಇಲ್ಲಿ ಅದಕ್ಕೆ ಪ್ರಯೋಜನ ಅನ್ನುವಂಥ ಪದವನ್ನ ಬಳಸ್ತಾರೆ ಇಲ್ಲಿ ಇವರು. ಇಲ್ಲಿ ನಾವು ತಜ್ಞರಿಂದಾನೇ ಅನುವಾದವನ್ನ ಮಾಡಿಸ್ತೀವಿ ಅಂತ ಇನ್ನೂ ಕೂಡ ಹೇಳ್ತಾರೆ. ಈ ಒಂದು ವಾಕ್ಯವನ್ನ ನಾವು ಗೂಗಲ್ ಅಲ್ಲಿ ಹಾಕಿದಾಗ ಅದೇ ರೀತಿ ಅರ್ಥವನ್ನ ಕೊಡ್ತಾ ಇದೆ. ಅದಕ್ಕೆ ಕಾರಣ ಏನಂತಂದ್ರೆ ಮತ್ತೆ ಗೂಗಲ್ ಅನುವಾದವನ್ನ ಇಲ್ಲಿ ಬಳಸಲಾಗಿದೆ. ಪರವಾಗಿಲ್ಲ, ಅದನ್ನ ಅರ್ಥ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಸರ್ ನಾವಂತ ಅಂದ್ರೆ ಮತ್ತೆ ಇಲ್ಲಿ ಮುಂದೆ ಬರ್ತಾರೆ. ಮಾಸ್ಪಿ ಅನ್ನುವಂತಹ ಒಂದು ಸಚಿವಾಲಯ ಇದೆ, Ministry of Statistics and Programme Implementation of India ಅನ್ನುವಂತಹ ಒಂದು ಸಚಿವಾಲಯ ಬರುತ್ತೆ. ಕನ್ನಡದಲ್ಲಿ ನಾವು ಅದನ್ನ ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಅಂತ ಬರಿತೀವಿ. ನಮ್ಮ ವಿದ್ಯಾರ್ಥಿಗಳಿಗೆ ಓದಿದಾಗ ಗೊತ್ತಾಗಲ್ಲ ಅದು ಡೈರೆಕ್ಟ್ ಆಗಿ. ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು, ನಿಮ್ಗೆ ನಿಜ ಹೇಳ್ತೀನಿ, ಯಾರು ಹಳ್ಳಿ ಭಾಗದಲ್ಲಿ ಓದಿದಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರುವಂತಹ ಅಂಶಗಳ ಅರ್ಥ ಆಗುತ್ತೆ. ಯಾಕಂದ್ರೆ ನಮಗೆ ಇಂಗ್ಲಿಷ್ ಪದಗಳೇ ಗೊತ್ತಿರೋದಿಲ್ಲ ಚಿಕ್ಕವರಿರುವಾಗ. ಏನೋ ಡಿಗ್ರಿಗೆ ಬಂದಾಗ ಅಥವಾ ಎಲ್ಲೋ ಅಲ್ಲಿ ಇಲ್ಲಿ ಕೇಳಿ ಇಂಗ್ಲಿಷ್ ಪದಗಳನ್ನ ಬಳಸ್ತಾ ಇದ್ದೀವಿ ಹೊರತು ನಮ್ಮ ಪುಸ್ತಕಗಳಲ್ಲಿ ನಾವು ಸ್ವಚ್ಛವಾಗಿ ಶುದ್ಧವಾಗಿ ಕನ್ನಡ ಪದಗಳನ್ನ ಮಾತ್ರ ಕಲ್ತಿರೋದು. ಯಾಕಂದ್ರೆ ನಮ್ಮ ಸರ್ಕಾರಿ ಹೈಸ್ಕೂಲ್ ಪುಸ್ತಕಗಳಾಗಿರ್ಬೋದು, PUC ಪುಸ್ತಕಗಳಾಗಿರ್ಬೋದು, ಡಿಗ್ರಿ ಪುಸ್ತಕಗಳಾಗಿರ್ಬೋದು ತುಂಬಾ ಅಚ್ಚುಕಟ್ಟಾಗಿದೆ. ಅವುಗಳನ್ನ ತಜ್ಞರು ಸಿದ್ಧಪಡಿಸಿದ್ದಾರೆ ಸರ್ಕಾರಿ ಪುಸ್ತಕಗಳನ್ನ. ಆದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯಿಂದ ತಜ್ಞರು ಸಿದ್ಧಪಡಿಸೋಕ್ ಸಾಧ್ಯನೇ ಇಲ್ಲ. ಹಾಗೆ ಮುಂದೆ ನೋಡಿ, ಇದು ಯಾರಿಗೆ ಅರ್ಥ ಆಗತ್ತೆ ಈ ವಾಕ್ಯವನ್ನ ಓದ್ತೀನಿ ನಾನು ನಿಮಗೆ. ಕರ್ನಾಟಕ ರಾಜ್ಯದ ಉಪರಾಷ್ಟ್ರೀಯ ಹಂತದಲ್ಲಿ ಪರಸ್ಪರ ಸಂಬಂಧಿಸಿದ ಪರಿಸರ ವ್ಯವಸ್ಥೆ ಲಾಭ ಅಥವಾ ಪ್ರಯೋಜನವನ್ನು ಭಾರತೀಯ ವಿಜ್ಞಾನ ಸಂಸ್ಥೆ ಅಭಿವೃದ್ಧಿಪಡಿಸುತ್ತಾ ಬಂದಿದೆ. ಕನ್ನಡದಲ್ಲಿ ವ್ಯಾಕರಣ ಅನ್ನುವಂಥದ್ದು ಬರುತ್ತೆ. ವ್ಯಾಕರಣದಲ್ಲಿ ನಮಗೆ ವಾಕ್ಯ ರಚನೆ ಅನ್ನೋದು ಬರುತ್ತೆ. ಅದರಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಅಂತ ಬರುತ್ತೆ. ಇಂಗ್ಲಿಷ್ನಲ್ಲಿ ಬರುವಂತಹ ವಾಕ್ಯ ರಚನೆಗೂ ಕನ್ನಡದಲ್ಲಿ ಬರುವಂತಹ ವಾಕ್ಯ ರಚನೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಓಕೆ, ಸೊ ಇಲ್ಲಿ ನೋಡಿ, ಒಂದೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮ್ಗೆ. ರಾಮ ರಾವಣನನ್ನು ಕೊಂದನು. ಇದು ಕನ್ನಡದಲ್ಲಿ ಬರೆಯುವಂತಹ ವಾಕ್ಯ. ಇಂಗ್ಲಿಷ್ನಲ್ಲಿ ಅದು ರಾಮ ಕಿಲ್ಡ್ ರಾವಣ್. ಇಲ್ಲಿ ನೋಡಿ, ಇಲ್ಲಿ ನಡುವೆ ಬಂತು ಕಿಲ್ಡ್ ಅನ್ನುವಂಥದ್ದು, ಇಲ್ಲಿ ಕೊನೆಗೆ ಬಂತು ಕೊಂದನು ಅನ್ನುವಂಥದ್ದು. ರಾಮ ಕೊಂದನು ರಾವಣನನ್ನು. ಸರಿ, ಮಾತಾಡುವಾಗ ಅಡ್ಜಸ್ಟ್ ಮಾಡ್ಕೊಳ್ಬಹುದು, ಆದ್ರೆ ವಾಕ್ಯದಲ್ಲಿ ರಾಮ ಕೊಂದನು ರಾವಣನು ಅನ್ನುವಂಥದ್ದು ಅರ್ಥ ಆಗಲ್ಲ. ದೊಡ್ಡ ವಾಕ್ಯ ಇದ್ದಾಗ ಸಂಪೂರ್ಣವಾಗಿ ಅರ್ಥ ಹಾಳಾಗಿ ಹೋಗಿಬಿಡುತ್ತೆ ಆ ವಾಕ್ಯದ್ದು. ವಿದ್ಯಾರ್ಥಿಗಳಿಗೆ ಅರ್ಥನೇ ಆಗೋದಿಲ್ಲ. ನಾವು ಹೇಗೆ ಅರ್ಥ ಮಾಡಿಸೋಣ ಇದನ್ನ ವಿದ್ಯಾರ್ಥಿಗಳಿಗೆ? ಸಣ್ಣ ವಾಕ್ಯ ಏನೋ ಅರ್ಥ ಆಗುತ್ತೆ ಅನ್ಬೋದು. ಸೊ ಈ ತರ ಗೂಗಲ್ ಅನುವಾದ ಮಾಡಿದಾಗ ಅದು ಒಂದು ಚೂರು ಅರ್ಥ ಕೊಡಲ್ಲ ರೀ. ನಾನು ಹೇಳೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬಾ ಅನ್ಯಾಯ ಆಗಿದೆ ಇದು. ಮತ್ತೆ ಒಂದಲ್ಲ ಎರಡಲ್ಲ, ಮತ್ತೆ ಅಡ್ವಾನ್ಸ್ ಆಗಿ ಅವ್ರು ಸೂಚನೆಗಳಲ್ಲಿ ಕೊಟ್ಟಿದ್ರು, ಕನ್ನಡ ಪದಗಳಲ್ಲಿ ಏನಾದ್ರೂ ದೋಷಗಳು ಕಂಡು ಬಂದ್ರೆ ಅಥವಾ ಕನ್ನಡದಲ್ಲಿ ಏನಾದ್ರೂ ನಿಮಗೆ ಸಮಸ್ಯೆಗಳಾದ್ರೆ ಇಂಗ್ಲಿಷ್ ಅನ್ನೇ ಓದಿ ನೀವು ಪರಿಹರಿಸ್ಕೊಳ್ಬೇಕು ಅಂತ. ಒಂದ್ ಮಾತು ಕೇಳ್ತೀನಿ, ನೇರವಾಗಿ ಇಂಗ್ಲಿಷ್ ಅಲ್ಲಿ ಓದಿ ಓದಿ ಉತ್ತರ ಬರೆಯುವಂತ ವಿದ್ಯಾರ್ಥಿಗೂ ಕನ್ನಡದಲ್ಲಿ ಓದಿ ಬರೆಯುವಂತ ವಿದ್ಯಾರ್ಥಿಗೂ ತಾರತಮ್ಯ ಮಾಡಿದಾಗಲ್ವಾ? ಈತ ಇಲ್ಲಿ ಕನ್ನಡದಲ್ಲಿ ಕೂಡ ಓದ್ಕೊಳ್ಬೇಕು, ಅದು ಒಂದನೇ ಬಾರಿಗೆ ಅರ್ಥ ಆಗಲ್ಲ, ಎರಡನೇ ಬಾರಿ ಓದಾಗೂ ಅರ್ಥ ಆಗಲ್ಲ, ಮೂರನೇ ಬಾರಿ ಓದಾಗ್ಲೂ ಕೂಡ ಅರ್ಥ ಆಗಲ್ಲ. ಆಗ ಇಂಗ್ಲಿಷ್ ಕಡೆ ಬರಬೇಕು, ಇಂಗ್ಲಿಷ್ ಈತನಿಗೆ ಗೊತ್ತಿಲ್ಲ, ಕಷ್ಟಪಟ್ಟು ಓದ್ತಾನಂದ್ರೆ ಅಲ್ಲಿ ಸಮಯ ವ್ಯರ್ಥ. ಎಷ್ಟು ಎಷ್ಟು ಗಂಭೀರ ದೋಷಗಳಿದೆ ಇಲ್ಲಿ. ಇಲ್ಲಿ ಓನ್ಲಿ ಅನ್ನುವಂಥ ಪದ ಬಂದಿದೆ ಈ ಆಪ್ಷನ್ ನಲ್ಲಿ. The challenge will focus on electronic system design and manufacturing only ಅನ್ನುವಂತಹ ಒಂದು ಪದ ಇದೆ. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಂತಹ ಪದಗಳಿದ್ದಾಗ. ಅಂದ್ರೆ ಓನ್ಲಿ ಅನ್ನುವಂತಹ ಎಕ್ಸ್ಟ್ರೀಮ್ ವರ್ಡ್ಗಳಿದ್ದಾಗ ನಾವು ಸಾಮಾನ್ಯವಾಗಿ ಅದು ರಾಂಗ್ ಇರುತ್ತೆ ಅನ್ನೋದನ್ನ ನಮ್ಮ ಒಂದು ವಿದ್ಯಾರ್ಥಿಗಳು ಬರೆಯುವಾಗ ನಿರ್ಧಾರ ಮಾಡ್ತಾರೆ. ಇಲ್ಲಿ ನೋಡಿ, ಈ ಸವಾಲು ಎಲೆಕ್ಟ್ರಾನಿಕ್ ಸಿಸ್ಟಮ್ ಡಿಸೈನ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕಡೆಗೆ ಹೆಚ್ಚು ಒತ್ತು ನೀಡುತ್ತದೆ. ಹೆಚ್ಚು ಒತ್ತು ಆಗಬಾರ್ದು, ಓನ್ಲಿ ಅಂತ ಇದ್ದಾಗ ಮಾತ್ರ ಅಂತ ಆಗ್ಬೇಕು. ಇಡೀ ವಾಕ್ಯನೇ ಅರ್ಥ ದೋಷ ಆಗುತ್ತದು. 25 ಪ್ರಶ್ನೆಗಳು ಇದೇ ತರ ಆಗಿದೆ ಅಂದಾಗ ಹೇಗೆ ನಾವು ವಿದ್ಯಾರ್ಥಿಗಳಿಗೆ ಇಲ್ಲಿ ನ್ಯಾಯ ದಕ್ಕಿಸಿಕೊಡೋಕ್ ಸಾಧ್ಯ? ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಎಲೆಕ್ಟ್ರಾನಿಕ್ ಸಿಸ್ಟಮ್ ಡಿಸೈನ್, ಡಿಸೈನ್ ನಾವು ಕನ್ನಡದಲ್ಲಿ ಪದ ಬಳಸಲ್ವಾ ಇದಕ್ಕೆ? ಮ್ಯಾನುಫ್ಯಾಕ್ಚರಿಂಗ್ ಕನ್ನಡದಲ್ಲಿ ಪದ ಇಲ್ವಾ ಇದಕ್ಕೆ? ಉತ್ಪಾದನೆ ಅಂತ. ಯಾಕೆ ಈ ತರ ಆಗ್ತಾ ಇದೆ? ಕಾರಣ ಏನು? ತಜ್ಞರಿಲ್ಲ ಅಲ್ಲಿ. ಮತ್ತೆ ಗೂಗಲ್ ಅನುವಾದ. ಅವರು ಯಾಕೆ ಮರುಪರೀಕ್ಷೆಯನ್ನ ನಡೆಸ್ತಾ ಇದೀವಿ ಅನ್ನುವಂತ ಒಂದು ಸಣ್ಣ ಪ್ರಜ್ಞೆಯನ್ನು ಕೂಡ ಇಟ್ಕೊಳ್ದೆ ಮತ್ತೆ ಈ ಗಂಭೀರ ತಪ್ಪುಗಳನ್ನ ಮಾಡಿದ್ದಾರೆ. ಇದಕ್ಕೆ ಪರಿಹಾರ ಏನು? ನೀವೇ ಹೇಳ್ಬೇಕು. ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವೇ ಬರಿಬೇಕು. ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಕನ್ನಡ ಪರ ಕಾಳಜಿ ಇರುವಂತ ವ್ಯಕ್ತಿಗಳಿಗೆ ತಲುಪಬೇಕು. ಕನ್ನಡ ಸಾಯ್ತಾ ಇದೆ, ಕನ್ನಡವನ್ನ ಕೊಲ್ತಾ ಇದ್ದಾರೆ, ವ್ಯವಸ್ಥಿತವಾಗಿ ಕೊಲ್ತಾ ಇದ್ದಾರೆ. ಕನ್ನಡ ಭಾಷೆಯನ್ನ ನಾವು ಉಳಿಸ್ಬೇಕಾಗಿದೆ. ದಯವಿಟ್ಟು ಎಲ್ಲಾ ಕನ್ನಡಿಗರು ಕೂಡ ಒಗ್ಗಟ್ಟಾಗುವಂತ ಸಮಯ ಬಂದಿದೆ. ಮತ್ತೆ ಮತ್ತೆ ಅದೇ ದೋಷಗಳಂತ ಅಂದ್ರೆ ಹೇಗೆ? ಇನ್ನೊಂದು, KPSC ಆರಂಭ ಆದಾಗಿನಿಂದ ಈ ರೀತಿ ಕನ್ನಡದಲ್ಲಿ ದೋಷಗಳು ಆಗ್ತಾ ಇದೆ ಅಂದ್ರೆ ಒಪ್ಕೊಳ್ಬಹುದಿತ್ತು, ಇರ್ಲಿ ಏನೋ ಸಮಸ್ಯೆ ಇರಬಹುದು ಅಂತ ಹೇಳಿ. ಆದ್ರೆ ಇದು ಯಾಕೆ ಇತ್ತೀಚೆಗೆ ಸುಮಾರು 2-3 ಪರೀಕ್ಷೆಗಳಿಂದ ಆಗ್ತಾ ಇದೆ? ಯಾಕಂದ್ರೆ ಗೂಗಲ್ ಅನುವಾದವನ್ನ ಬಳಸ್ತಾ ಇದಾರಲ್ಲಿ. ಯಾವತ್ತು ತಂತ್ರಜ್ಞಾನ ಅನ್ನುವಂಥದ್ದು ವರ ಆಗ್ಬೇಕು, ಕನ್ನಡಿಗರಿಗೆ ಅದು ಶಾಪ ಆಗ್ತಾ ಇದೆ. ನೀವೇ ಆಲೋಚನೆ ಮಾಡಿ, ಬಹಳಷ್ಟು ಮಾತಾಡಿ ಪ್ರಯೋಜನ ಇಲ್ಲ ಇಲ್ಲಿ. ಆಮೇಲೆ ಇಲ್ಲೊಂದು ನೋಡ್ಬೋದು, ವಿಜೇತರು ಬಹುಮಾನ ಮೊತ್ತವನ್ನ ಪಡೆಯುವರು ಅಂತ ಕನ್ನಡದಲ್ಲಿ ಕೊಟ್ಟರೆ ಅದು ಇಂಗ್ಲಿಷ್ ನಲ್ಲಿ the winners will share a prize pool of, share ಮಾಡ್ಕೊಳ್ತಾರೆ, ಇಲ್ಲಿ ಪಡೆಯುತ್ತಾರಂತೆ. ಶೇರ್ ಅಂದ್ರೆ ಹಂಚಿಕೊಳ್ಳುತ್ತಾರಲ್ವಾ? ಯಾಕೆ ಈ ತರ ಅಂದ್ರೆ ಆ ಗಂಭೀರತೆ ಅರಿವಿಲ್ಲ. ಇನ್ನೊಂದು ನೋಡಿ ಇಲ್ಲಿ, it aims to achieve low carbon footprint renewable energy source based powering for data center. ಇಲ್ಲಿ ಆಮೇಲೆ ಇದನ್ನ ಇಂಗಾಲದ ಹೆಜ್ಜೆ ಗುರುತನ್ನ ಕಡಿಮೆ ಮಾಡಿ ದತ್ತಾಂಶ ಮಾಹಿತಿ ಕೇಂದ್ರಗಳಿಗೆ ನವೀಕರಿಸಬಹುದಾದ ಇಂಧನ ಮೂಲಗಳ ಆಧಾರಿತ ಬಲವನ್ನು ಸಾಧಿಸಲು ಉದ್ದೇಶಿಸಿದೆ. ಪವರಿಂಗ್ ಅಂತ ಅಂದ್ರೆ ಇಲ್ಲಿ ವಿದ್ಯುತ್ ಪೂರೈಕೆ ಆಗ್ಬೇಕಾದದ್ದು. ಒಂದೊಂದು ಪ್ರಶ್ನೆಯಲ್ಲಿ ಅರ್ಧ ಅರ್ಧ ನಿಮಿಷ ಅಂತ ಅಂದ್ರೆ 100 ಪ್ರಶ್ನೆಗೆ ಎಷ್ಟು ನಿಮಿಷ ಹಾಳಾಗೋಯ್ತು ಥಿಂಕ್ ಮಾಡಿ. ಕನ್ನಡ ವಿದ್ಯಾರ್ಥಿಗಳು ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿನೇ ಕಾಲ ಕಳಿಬೇಕಾ, ಅಥವಾ ಇದಕ್ಕೆ ಉತ್ತರ ಯೋಚನೆ ಮಾಡೋಕೆ ಅವ್ರಿಗೆ ಏನಾದ್ರೂ ಕಾಲಾವಕಾಶ ಸಿಗುತ್ತಾ? ಅಥವಾ ಕನ್ನಡ ವಿದ್ಯಾರ್ಥಿಗಳಿಗೆ 1 ಗಂಟೆ ಎಕ್ಸ್ಟ್ರಾ ಕೊಡ್ತಾ ಇದಾರೆ ಇಲ್ಲಿ ಪರೀಕ್ಷೆನ ಬರೆಯೋಕೆ? 25 ಪ್ರಶ್ನೆಗಳು ಇದೇ ತರ ಅಂತ ಅಂದ್ರೆ ಹೇಗೆ? 25 ಪ್ರಶ್ನೆ ಮಾತ್ರ ಇಲ್ಲ, ನಿಜ ಹೇಳ್ತೀನಿ ನಿಮ್ಗೆ, 100ಕ್ಕೆ 100 ಪ್ರಶ್ನೆಗಳು ಕೂಡ ಗೂಗಲ್ ಅನುವಾದನೆ ಆಗಿರೋದಲ್ಲಿ. ಮತ್ತೆ ಇನ್ಕರೆಕ್ಟ್ ಅಂತ ಇದ್ದಾಗ ಅದು ಇಂಗ್ಲಿಷ್ನಲ್ಲಿ ಡಾರ್ಕ್ ಫಾಂಟ್ ಇದೆ, ಕನ್ನಡದಲ್ಲಿ ಇಲ್ಲ ಅದು. ನಮ್ಮ ವಿದ್ಯಾರ್ಥಿಗಳಂದ್ರೆ ಇವ್ರಿಗೆ ಹೇಳೋರು ಯಾರಿದ್ದಾರೆ, ಕೇಳೋರಿದೆ, ಯಾರಿದ್ದಾರೆ ಇವ್ರನ್ನ ಕಾಪಾಡೋಕೆ? ಕನ್ನಡ ವಿದ್ಯಾರ್ಥಿಗಳನ್ನ ಯಾವ ಮನಸ್ಥಿತಿಯಿಂದ ಈ ರೀತಿ ತಪ್ಪನ್ನ ಮಾಡ್ತಾ ಇದಾರೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನೋಡ್ಬೋದು, ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಬಗ್ಗೆ ಇದೆ. ಸಂಪೂರ್ಣವಾಗಿ ಅರ್ಧಂಬರ್ಧ ಇಂಗ್ಲಿಷ್ ಅರ್ಧಂಬರ್ಧ ಕನ್ನಡ ಬಳಸ್ಕೊಂಡು ತಂಗ್ಲಿಷ್ ಮಾಡಿಬಿಟ್ಟಿದ್ದಾರೆ. ಅದನ್ನ ಓದಿ ನೀವೇ. James Webb space telescope you ನೋಡಿ, ಯು ಅಂತ ಅದು 2021ರಲ್ಲಿ ಉಡಾವಣೆ ಮಾಡಲಾದ ಒಂದು ಸ್ಪೇಸ್ ಟೆಲಿಸ್ಕೋಪ್ ಆಗಿದ್ದು, ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ವೇವ್ ಲೆಂತ್ ಅಂತ ಕರಿತೀವ ನಾವು. ವೇವ್ ಲೆಂತ್ಗೆ ಕನ್ನಡದಲ್ಲಿ ಪದ ಬಳಸಲ್ವ ನಾವು ನಮ್ಮ ವಿಜ್ಞಾನ ಪುಸ್ತಕಗಳಲ್ಲಿ? ಶ್ರೇಣಿಯಲ್ಲಿ ಸ್ಪೇಸ್ ಅಸ್ಟ್ರೋನಾಮಿಯನ್ನು ಅಧ್ಯಯನ ನೋಡಿ, ನಿಜವಾಗಲೂ ಕನ್ನಡ ಪರ ಕಾಳಜಿ ಇರುವಂತಹ ಯಾವುದೇ ಒಬ್ಬ ವ್ಯಕ್ತಿಯಾಗಿರ್ಲಿ, ಒಂದೆರಡು ಪ್ರಶ್ನೆಗಳ ದೋಷ ಆದಾಗ ಇರ್ಲಿ, ಮಾನವ ದೋಷ ಅಂತ ಅನ್ಬೋದು, ಹ್ಯೂಮನ್ ಎರರ್ ಅಂತ ಕರಿತೀವಿ, ಕ್ಷಮಿಸ್ಬಿಡ್ಬೋದು. ಆದ್ರೆ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೆ ಕನ್ನಡವನ್ನ ಕಾಲಿನಿಂದ ಕತ್ತಿ ಹಿಚಿಕಿಕೊಳ್ಳುವಂತ ಕೆಲಸ ನಡೀತಾ ಇದೆ ಇಲ್ಲಿ. ಕೈಯಿಂದ ಅಲ್ಲ, ಕಾಲಿನಿಂದ ಅದನ್ನ ಹಿಚಿಕ್ತಾ ಇದ್ದಾರೆ ಅಷ್ಟೇ. ಅಂದ್ರೆ ಇನ್ ಮುಂದೆ ಇದರ ಅರ್ಥ ಇಷ್ಟೇ, what they are depicting here, ಇಲ್ಲಿ ಅವ್ರು ಏನ್ ತೋರಿಸ್ತಾ ಇದಾರೆ ಅಂತ ಅಂದ್ರೆ, ಇನ್ನು ಮುಂದೆ ಕನ್ನಡ ಶಾಲೆಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ರೆ ನೀವು KAS ಪರೀಕ್ಷೆನ ಬರೀಲಿಕ್ಕೆ ಹೋಗಬೇಡಿ, ಇದು ಇಂಗ್ಲಿಷ್ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ. ಇಡೀ UPSC ಪರೀಕ್ಷೆಯನ್ನೇ ಕನ್ನಡದಲ್ಲಿ ಬರೆಯೋಕೆ ಸಿದ್ಧವಾಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು. ಅಂತಹ ವಿದ್ಯಾರ್ಥಿಗಳ ಜಂಗಾಬಲವನ್ನೇ ಉಡುಗಿಸಿ ಹೋಗುವಂತಹ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿದ್ರೆ ವಿದ್ಯಾರ್ಥಿಗಳ ಗತಿ ಏನಾಗಬೇಕು? ಅಧ್ಯಯನ ಅಂತ ಅಂದ್ರೆ ಎಲ್ಲಿ ಓದಿದೀವಿ ನಾವು ಪದವನ್ನ? ಆಮೇಲೆ ಇಡೀ ವಾಕ್ಯ ಅರ್ಥನೇ ಇಲ್ಲ ಅದರಲ್ಲಿ. ಇನ್ನು ಮತ್ತೆ ಮುಂದೆ ಕೆಳಗಡೆ ಬರೀತಾರೆ ನೋಡಿ, ಏನಂತ ಅಂದ್ರೆ ಎಕ್ಸ್ರೇ, ಮೈಕ್ರೋವೇವ್, ರೇಡಿಯೋ ತರಂಗ, ಇನ್ಫ್ರಾರೆಡ್. ಕನ್ನಡಕ್ಕೆ ಪದ ಇಲ್ವಾ ಇದಕ್ಕೆ? ಕನ್ನಡದಲ್ಲಿ ಪದ ಇಲ್ವಾ ಅದಕ್ಕೆ? ಅವಗೆಂಪು ಅನ್ನುವಂಥ ಪದವನ್ನ ನಾವು ಬಳಸಲ್ವಾ? ಯಾಕೆ ಈ ತರ? ಏನಾಗ್ತಾ ಇದೆ? ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ? ದಯವಿಟ್ಟು ಇದನ್ನ ನಾವೆಲ್ಲರೂ ಕೂಡ ಆಲೋಚನೆ ಮಾಡ್ಕೊಳ್ಬೇಕು. ಆಮೇಲೆ ಯಾರು ತುಂಬಾ ಚೆನ್ನಾಗಿ ಬರ್ದಿದ್ದೀರಿ ಪರೀಕ್ಷೆನ, ಇದನ್ನು ಕೂಡ ತುಂಬಾ ಚೆನ್ನಾಗಿ ಸ್ಕೋರ್ ಕೂಡ ನೀವು ಮಾಡ್ತಾ ಇರ್ಬೋದು. ನಿಮಗೇನ್ ಅನಿಸ್ತಾ ಇದೆ, ಇವರು ಉದ್ದೇಶಪೂರ್ವಕವಾಗಿ ಈ ಪರೀಕ್ಷೆಗಳನ್ನ ಮುಂದೂಡ್ತಾ ಮುಂದೂಡ್ತಾ ಹೋಗೋಕೆ ಈ ತರ ಏನೋ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇರ್ಬೋದು. ಆದ್ರೆ ನಿಮ್ಗೆ ನಾನು ಕೈ ಮುಗಿದು ಹೇಳ್ತೀನಿ, ನೀವು ಏನಾದ್ರೂ ಈ ಪರೀಕ್ಷೆಯನ್ನ ಒಪ್ಕೊಂಡ್ ಬಿಟ್ರೆ ಇದರ ಅರ್ಥ ಇಷ್ಟೇ, ನಮ್ಮ ತಾಯಿ ನುಡಿಗೆ ನಾವೆಲ್ಲರೂ ಕೂಡ ದ್ರೋಹ ಬಗದಾಗತ್ತೆ. ಯಾಕಂದ್ರೆ ಈ ಮಟ್ಟದ ಅನ್ಯಾಯವನ್ನ ಎರಡನೇ ಸಾರಿನೂ ಕೂಡ ನಾವು ಸಹಿಸ್ಕೊಳ್ತೀವಿ ಅಂತ ಅಂದ್ರೆ ನಮ್ಮಷ್ಟು ಮೂರ್ಖರು ಯಾರು ಇಲ್ಲ ಅಂತ ನಾವು ಹೇಳ್ಬಹುದು. ಇದೇ ರೀತಿ ಅನ್ಯಾಯ ತಮಿಳುನಾಡು ಅಥವಾ ಕೇರಳದಲ್ಲಿ ಆದ್ರೆ ಅವ್ರು ಸಹಿಸ್ಕೊಳ್ತಾರಂತ ಒಂದ್ಸಾರಿ ನೋಡಿ. ಯಾವತ್ತು ರಾಜ್ಯ ಭಾಷೆಗೆ ಮೊದಲ ಆದ್ಯತೆ ಇರಬೇಕು. ಕನ್ನಡದಲ್ಲಿ ಪ್ರಶ್ನೆಗಳು ಮೊದಲು ಸಿದ್ಧ ಆಗಿ ಆಮೇಲೆ ಅದನ್ನ ಇಂಗ್ಲಿಷಿಗೆ ಅನುವಾದ ಆಗ್ಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಗೌಪ್ಯತೆಯ ಹೆಸರಿನಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕನ್ನೇ ಹಾಳು ಮಾಡ್ಲಾಗ್ತಾ ಇದೆ. ಪದೇ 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 ಇದೇ ರೀತಿ ಮಾಡ್ತಾ ಹೋದ್ರೆ ಹೇಗೆ ಸಹಿಸ್ಕೊಳ್ಳೋಕ್ ಸಾಧ್ಯ ಇದೆ? ಹಾಗಾಗಿ ಈ ಪರೀಕ್ಷೆಯನ್ನ ರದ್ದೇ ಪಡಿಸ್ಬೇಕು ಅನ್ನುವಂತಹ ಒಂದು ಧ್ವನಿ ಬಹಳಷ್ಟು ಜೋರಾಗಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಹಿಂದೆ ಒಬ್ರೇ ಒಬ್ರು ಕೋರ್ಟಿಗೆ ಹೋದ್ರಿಂದ ಈ ಪರೀಕ್ಷೆ ನಡೆಯುತ್ತೋ ಇಲ್ವೋ ಅನ್ನುವಂತ ಒಂದು ರೀತಿಯಲ್ಲಿ ಗೊಂದಲ ಎಲ್ಲರೂ ಕೂಡ ಆರಂಭ ಆಗಿತ್ತು. ಅಕಸ್ಮಾತ್ ಪರೀಕ್ಷೆ ಇದನ್ನ ಒಪ್ಕೊಂಡ್ರಿ ಕೂಡ, ಮೇನ್ಸ್ ನಡೀತು, ಮತ್ತೆ ಯಾರೋ ಕೋರ್ಟ್ಗೆ ಹೋದ್ರು, ಈ ತರ ಅನ್ಯಾಯ ಆಗಿದೆ ಅಂತ, ಅವಾಗ ಎಲ್ರು ಕಷ್ಟಪಟ್ಟು ಮತ್ತೊಂದ್ ಸಾರಿ ನೊಂದ್ಕೊಂಡು 10 ವರ್ಷಗಳ ನಂತರ ಆರ್ಡರ್ ಕಾಪಿಯನ್ನ ಪಡೆಯೋದಕ್ಕಿಂತ ಹೊಸದಾಗಿ ಇನ್ನೊಂದು ನೋಟಿಫಿಕೇಶನ್ ಮಾಡಿಸೋದು ಒಳ್ಳೆಯದು ಅನ್ನುವಂಥ ರೀತಿಯಲ್ಲಿ ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ 2011ರಲ್ಲಿ ನಡೆದಂತಹ KAS ಪರೀಕ್ಷೆಯು ಕೂಡ ಇದೇ ರೀತಿಯಾಗಿತ್ತು, ತುಂಬಾ ಗೊಂದಲಗಳಿಂದ ಕೂಡಿತ್ತು. ಸುಮಾರು 10 ವರ್ಷಗಳ ನಂತರ ಸೆಲೆಕ್ಷನ್ಗಳಲ್ಲಿ ಆದವು. ಹಾಗಾಗಿ ಈ ಒಂದು ಪರೀಕ್ಷೆಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಿ ಹೊಸ ನೋಟಿಫಿಕೇಶನ್ ಅನ್ನ ಮಾಡಿಸಿ ಇನ್ನೊಂದು ಸಾರಿ 2-3 ತಿಂಗಳ ನಂತರ ಫ್ರೆಶ್ ಆಗಿ ಪರೀಕ್ಷೆಯನ್ನ ಬರೆದು ಎದುರಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಸಿದ್ಧವಾಗಿದ್ದಾರೆ. ನಿಮ್ಮ ಅನಿಸಿಕೆ ಏನಿದೆ ಅದು ನಿಮಗೆ ಬಿಟ್ಟಿದ್ದು, ನಿಮ್ಗೆಲ್ರಿಗೂ ಕೂಡ ಸ್ವಾತಂತ್ರ್ಯ ಇದೆ. You have that freedom. ನಮ್ಮ ಸಂವಿಧಾನ ನಿಮಗೆ ಆ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಆದ್ರೆ ಯಾವುದೇ ಕಾರಣಕ್ಕೂ ಒಬ್ಬ ಕನ್ನಡಿಗನಾಗಿ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ನೀರನ್ನ ಕುಡಿದು ಕನ್ನಡದ ಮಣ್ಣಲ್ಲಿ ಬೆಳೆದಂತಹ ಅನ್ನವನ್ನ ಉಂಡು ಕನ್ನಡಕ್ಕೆ ಆಗ್ತಾ ಇರುವಂತಹ ಇಂಥ ದ್ರೋಹವನ್ನ ದಯವಿಟ್ಟು ಸಹಿಸ್ಕೊಳ್ಳಿಕ್ ಹೋಗಬೇಡಿ. ಸೌಜನ್ಯಯುತವಾಗಿ ಆದ್ರೂ ಕೂಡ ಇದನ್ನ ಖಂಡಿಸುವಂತಹ ಕಾಲ ಬಂದಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು ಕನ್ನಡಿಗರು. ಇದು ಕರ್ನಾಟಕದ ಅತ್ಯಂತ ಶ್ರೇಷ್ಠವಾದಂತಹ ಪರೀಕ್ಷೆ. ಇದೇ ಪರೀಕ್ಷೆಯಲ್ಲಿ ಈ ತರ ಆದ್ರೆ ಕನ್ನಡವನ್ನ ಕಾಯೋದು ಯಾರು? ಕನ್ನಡವನ್ನ ಉಳಿಸೋದು ಯಾರು? ನಮಗ್ ಬೇಕಾಗಿರೋದಿಷ್ಟೇ, ಏನೂ ಇಲ್ಲ. ಇವ್ರು ಎಷ್ಟೇ ಕಠಿಣ ಪರೀಕ್ಷೆಯನ್ನ ತೆಗೀಲಿ, ನಮ್ಮ ವಿದ್ಯಾರ್ಥಿಗಳು ಬರೆಯೋಕ್ ಸಿದ್ಧ ಇದ್ದಾರೆ. ಕನ್ನಡ ದೋಷ ಇಲ್ಲದಂತೆ ಅಲ್ಲಿ ಮುದ್ರಣವಾಗ್ಲಿ, ವಾಕ್ಯಗಳು ಕನ್ನಡದಲ್ಲೇ ಇರಲಿ, ವ್ಯಾಕರಣ ದೋಷಗಳು ಇಲ್ಲದೆ ಇರಲಿ, ಪ್ರಶ್ನೆಯನ್ನ ಓದಿ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಪ್ರಶ್ನೆಗಳನ್ನ ಸಿದ್ಧಪಡಿಸಲಿ, ಪ್ರಶ್ನೆಗಳನ್ನ ಕನ್ನಡದಲ್ಲಿ ಸಿದ್ಧಪಡಿಸಿ ಆಮೇಲೆ ಇಂಗ್ಲಿಷ್ನಲ್ಲಿ ಅನುವಾದ ಮಾಡಿಕೊಳ್ಳಿ. ಇಲ್ಲ ಇಂಗ್ಲಿಷ್ನಲ್ಲಿ ಅನುವಾದ ಮಾಡಿದ್ರು ಕೂಡ ತಜ್ಞರಿಂದ ಅವುಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿಸಿ. ಇದು ನಮ್ಮ ಕೋರಿಕೆ. ಸೊ ಎಲ್ಲ ವಿದ್ಯಾರ್ಥಿಗಳಲ್ಲಿ, ಎಲ್ಲ ಆಕಾಂಕ್ಷಿಗಳಲ್ಲಿ, ಎಲ್ಲ ಕನ್ನಡ ಪರ ಸಂಘಟನೆಗಳಲ್ಲಿ, ಹಾಗೇನೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂತಹ ಬಿಳಿಮಲೆ ಸರ್ ಅವರಲ್ಲಿ, ಹಾಗೇನೆ ಮಾನ್ಯ ಮುಖ್ಯಮಂತ್ರಿ ಅವರಲ್ಲಿ, ಎಲ್ಲರಲ್ಲಿಯೂ ಕೂಡ ನನ್ನದೊಂದು ಕಳಕಳಿಯ ವಿನಂತಿ. ಹಾಗೇನೆ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರಗಳ ಮುಖ್ಯಸ್ಥರಲ್ಲಿ, ಎಲ್ಲ ಶಿಕ್ಷಕರಲ್ಲಿ ಒಂದೇ ಕಳಕಳಿಯ ವಿನಂತಿ, ದಯವಿಟ್ಟು ಇದರ ವಿರುದ್ಧ ಧ್ವನಿ ಎತ್ತಿ, ಧ್ವನಿ ಎತ್ತಲೇಬೇಕು. ಈಗಲೇ ಕಾಲ ಕೂಡಿ ಬಂದಿದೆ. ನಾವೆಲ್ಲರೂ ಕೂಡ ಇದ್ರ ವಿರುದ್ಧ ಮಾತಾಡಿದ್ರೆ ಮಾತ್ರ ನಮ್ಮ ಕನ್ನಡ ವಿದ್ಯಾರ್ಥಿಗಳು ಬದುಕ್ತಾರೆ. ಇಲ್ಲ ಅಂದ್ರೆ ಅವ್ರು ಎಲ್ರಿಗೂ ಕೂಡ ನಾವು ದ್ರೋಹ ಬಗದಾಗತ್ತೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗೋಣ, ಇದರ ವಿರುದ್ಧ ನಾವು ಧ್ವನಿ ಎತ್ತೋಣ. ನನಗೆ ನಂಬಿಕೆ ಇದೆ ನೀವೆಲ್ಲರೂ ಕೂಡ ಧ್ವನಿ ಎತ್ತೀರಿ. ಅಂಕಗಳು ಜಾಸ್ತಿ ಬಂದಿದ್ರು ಕೂಡ ಇದು ಒಂದು ಸಾರಿ, ಇದು ಕೊನೆ ಸಾರಿ. ಈಗ ನಾವೆಲ್ಲರೂ ಕೂಡ ಸೇರಿದ್ರೆ ಇದರ ವಿರುದ್ಧ ಖಂಡಿತವಾಗಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯುತ್ತೆ. ಹೊಸದಾಗಿ ಸಂಪೂರ್ಣ ಹೊಚ್ಚ ಹೊಸದಾಗಿ ಅಧಿಸೂಚನೆ ಹೊರಗಡೆ ಬರುತ್ತೆ. ಪರೀಕ್ಷೆನ ಎಲ್ಲರೂ ಕೂಡ ಬರೀಬಹುದು, ಚೆನ್ನಾಗಿ ಬರೀಬಹುದು, ಇನ್ನೂ ಚೆನ್ನಾಗಿ. ಸ್ವಲ್ಪ ನಾವೀಗ ಗಟ್ಟಿ ಮನಸ್ಸು ಮಾಡ್ಕೊಂಡ್ಬಿಟ್ರೆ 3 ತಿಂಗಳಲ್ಲಿ ಮತ್ತೊಂದು ಪ್ರಿಲಿಮ್ಸ್ ಪರೀಕ್ಷೆ ನಡೆಯುತ್ತೆ. ಆದ್ರೆ ಈಗಲೇ ಇರ್ಲಿ ಅಂತ ನಾವು ಮೈ ಮರ್ತು ಬಿಟ್ರೆ ಹತ್ತಾರು ವರ್ಷ ಇದೇ ಒಂದು ಪ್ರಕರಣ ಕೋರ್ಟ್ನಲ್ಲಿ ನಡೀತಾ ಹೋಗುತ್ತೆ. ನಿಮ್ಮ ಆಯ್ಕೆ, ಆಲೋಚನೆ ಮಾಡಿ. ನನಗೆ ನಂಬಿಕೆ ಇದೆ, ಕನ್ನಡಿಗರು ಯಾವತ್ತೂ ಕೂಡ ನಮ್ಮನ್ನ ಕೈ ಬಿಡೋದಿಲ್ಲ. ನಮಸ್ಕಾರ.